ಎಲ್ಲ ಎಂಬತ್ತು ಮಾಡ್ತಾ ಇರೋದು.
ಇಲ್ಲ, ಕಡಿಮೆ ಇದೆ.
ಸ್ವಾಮಿ ಬರ್ರಿ. ಚೆನ್ನಾಗಿದ್ದೀರಾ?
ಹಾಂ.
ಹಾಕಣ.
ಮೊನ್ನೆ ಬಂದಿತ್ತು ಗಂಗಾಧರ.
ಹ್ಞೂ, ನಿನ್ನೆ ಮೊನ್ನೆ.
ಮೊನ್ನೆ ಮೊನ್ನೆ ಬಂದು.
ಹ್ಞೂ, ಯಾಕಂದ್ರೆ ಇಲ್ಲ ಇಲ್ಲ, ಬರಲ್ಲ.
ಹ್ಞೂ, ಬಂದಿತ್ತು. ಐವತ್ತು ಮಾಡಿ.
ಈ ಎಂಬತ್ತು ಮಾಡ್ತಾವ್ರೆ.
ಸಾಕು, ಅಷ್ಟೇ ಸಾಕು, ಅಷ್ಟೇ ಸಾಕು. ಅದು ಅರ್ಧ ಇದನ್ನೇ ಬರುತ್ತೆ ಅದು.
ಒಂದು ಎರಡು ಇದ್ರಾಗ ಒಂದು ಎರಡು ಹಾಕಿ, ಒಂದು ಅರ್ಧ ಹಾಕಿ, ನಾಲ್ಕು ಹಾಕ್ರಿ.
ಹಣ್ಣಿಲ್ವಾ?
ಹಾಂ, ನಾಲ್ಕು ತೆಗೀರಿ, ನಾಲ್ಕು ಹಾಕ್ರಿ, ಒಂದು ಕೆ ಜಿ ಆಗುತ್ತೆ.
ಅದೆಷ್ಟು ಬರುತ್ತೆ?
ಇದ್ರಾಗ ಇಷ್ಟು ಹಾಕ್ರಿ ಒಂದು ಇದೆ.
ಅದು ಹೆಂಗೆ ಬಾಳೆದು ಇದು?
ಬಾಳೆದಿಂಡು
ಹತ್ತು ರೂಪಾಯಿ.
ಇದೊಂದು ತಗೊಳ್ರಿ.
ಹ್ಞೂ, ಆಯ್ತು ಹ್ಞೂ ಆಯ್ತು.
ಎರಡು ತಗೊಳ್ಳೋಣ ಹೆಂಗೆ? ಎರಡು ಸಲ ವಾರದಲ್ಲಿ ಎರಡು ಸಲ ಮಾಡ್ಬೇಕು.
ಮಗ ಬಂದ ನಿನ್ನೆ.
ಒಂದವರ ಅದೊಂದಾ?
ಹ್ಞೂ.
ಹ್ಞೂ
ಹಾಂ, ಅದು ಒಂದಾ?
ಬೇಲೂರು.
ಹಾಂ ಹಾಂ ಒಂದು.
ಅರವತ್ತೈದು.
ಬೇಲೂರು ಬೇಲೂರಿಗೆ ಹೋಗ್ತಾನೆ ಇವತ್ತು.
ಇವತ್ತಲ್ಲ?
ಹ್ಞೂ.
ಹಾಂ, ಹತ್ತು ರೂಪಾಯಿ.
ನೆನ್ಕೊಂಡು ಎರಡು ಗಂಟೆ.
ಒಂದು ಯಾರ ಅಂಕಲ್ ಮಾತಾಡ್ಸ್ತು.
ಏನಂತ?
ಎಮ್ ತ್ರೀ ಎಷ್ಟೆಷ್ಟು ಅಂದ್ರು.
ಯಾವ ಕ್ಲಾಸ್ ಅಂದ್ರಾ? ಏನಂದೆ?
ಎಮ್ ತ್ರೀ ಅಂದ.
ಎಮ್ ತ್ರೀ ಅಂದಾ? ಹಾಂ, ಮತ್ತೇನಂದ್ರು?
ಹೆಸರೇನು ಅಂತ ಕೇಳಲ್ಲ.
ಕೇಳಲಿಲ್ವಾ? ಯಾವ ಕ್ಲಾಸು ಅಂದ್ರಾ? ಎಮ್ ತ್ರೀ ಅಂದ? ಹಾಲು ಹಾಲು.
ಹಾಂ, ರಾಗಿ ಮಣ್ಣಿ ಅಂತಾರಲ್ಲ ಅದು.
ಹ್ಞೂ, Sweet sweet
ಸ್ವೀಟೇನು?
sweet sweet.
ತಾಂತೀರಾ?
ಎಷ್ಟು?
ಕಾಲು ಕೆ ಜಿ ನೂರು ರೂಪಾಯಿ. ತಗೊಳ್ರಿ, ಟೇಸ್ಟ್ ನೋಡಿ.
ತಗೊಂತೀಯಾ ಹೆಂಗೆ?
ತಾಳ್ ಪಾಪು.
ಸ್ವೀಟ್ ಇರುತ್ತೆ ತಗೊಂಡು
ಕಾಲು ಕೆ ಜಿ
ನೂರು ರೂಪಾಯಿ.
ನೂರು ರೂಪಾಯಿ ಅಂತ.
ಒಂದು ಐವತ್ತು ರೂಪಾಯಿ ಕೊಡಿ ನೋಡೋಣ.
ಬೇಕಾ?
ತಗೊಳ್ರಿ, ಟೇಸ್ಟ್ ನೋಡಿ.
ಟೇಸ್ಟ್ ನೋಡಿ ತಗೊಳ್ರಿ, ನೋಡ್ರಿ,
ತಿನ್ನಿ ಪಾಪ, ಚೆನ್ನಾಗಿರುತ್ತೆ. ನೂರು ರೂಪಾಯಿ.
ತಗೊಳ್ರಿ, ಚೆನ್ನಾಗಿರುತ್ತೆ.
ಅವ್ರ ತೂಕ ಇದಾಗುತ್ತಲ್ವಾ ಅಂತೇಳಿ ಐವತ್ತು ರೂಪಾಯಿ ಕೊಡಿ.
ಏ ಅದಕ್ಕೆ ಚಿನ್ನಿ ಬೇಕಾ? ಬೇಡವಾ?
ತಗೊಳ್ಳಿ.
ತಿನ್ಬಿಡು.
ಐವತ್ತು ರೂಪಾಯಿ ಸಾಕೇನಮ್ಮ?
ಹ್ಞೂ,
ಹಾಂ, ಹ್ಞೂ, ಕಡ್ಡಿ ಮೂರು ಕಡ್ಡಿ ಹತ್ತು ರೂಪಾಯಿಗೆ. ಕಂತೆ ಹತ್ತು ಕಂತೆ ಹತ್ತು ರೂಪಾಯಿ.
ಇಸ್ಕ ದುಡ್ಡು ಕೊಟ್ಟು. ಫ್ರೆಂಡ್ಸ್, ಇದು ಆರ್ಗ್ಯಾನಿಕ್ ಸಂತೆ ಹೋಗಿದ್ವಲ್ಲ ಬೆಳಗ್ಗೆ, ಅಲ್ಲಿ ತಂದಿರೋ ಅಂಥದ್ದು. ಅಂದರೆ ಹಾಲ್ಬಾಯಿ, ರಾಗಿ ಹಾಲ್ಬಾಯಿ ಮತ್ತು ಮಣ್ಣಿ, ರಾಗಿ ಮಣ್ಣಿ ಅಂತಲೂ ಕರೀತಾರೆ.
ಅದು ನಾನು ತಿಂತೀನಿ.
ರಾಗಿ ಹಾಲ್ಬಾಯಿ ಇದು ನೂರು ರೂಪಾಯಿಗೆ ಕಾಲು ಕೆ ಜಿ ಅಂದರು. ಎರಡೇ ಪೀಸ್ ಬಂದಿದೆ ಐವತ್ತು ರೂಪಾಯಿಗೆ. ಇದರಲ್ಲಿ ಒಂದು ಪೀಸ್ ತೊಗೊಂಡಿದ್ದಾನ ಅವನು, ಇನ್ನು ಇದರಲ್ಲಿ ಒಂದು ಪೀಸ್ ಐತೆ.
ಆ ನನಗೆ
ಅಕ್ಕಂಗೆ ಅದು, ಇದು ನಿನಗೆ ಹಾಕ್ಕೊಟ್ಟಿರೋದಲ್ವಾ? ನಮಗೊಂದು ಪೀಸ್ ಅಲ್ಲೇ ಟೇಸ್ಟ್ ಮಾಡೋಕೆ ಕೊಟ್ಟಿದ್ರು. ಸರಿ ತೋರ್ಸೋಣ.
ನೋಡಿ ಫ್ರೆಂಡ್ಸ್, ಅವ್ನಿಗೆ ಇಷ್ಟ ಆಗಿದೆಯಂತೆ, ನೋಡೋಣ. ತಿಂದರೆ ನಾ ನಾನೇ ಮನೆಯಲ್ಲಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ರಾಗಿ ಹಾಲ್ಬಾಯಿ ಐವತ್ತು ರೂಪಾಯಿ ಎರಡು ಪೀಸ್ ಬಂದಿದೆ. ಹೆಂಗಿದೆ?
ಚೆನ್ನಾಗಿದೆ. ಟ್ರ್ಯಾಕ್ಟರ್ ಮೇಲಿರೋದು ಫೋನ್.
ತಿನ್ನು ಒಂಚೂರು, ನಂಗೆ ಒಂಚೂರು ಕೊಡು.
ತಗೋ ಪೂರ್ತಿ.
ಬೇಡಪ್ಪ, ತಿನ್ನು. ನೀವು ಹೆಂಗೆ ಫ್ರೆಂಡ್ಸ್, ಎಂಜಲದೆಲ್ಲ ನಾವು ಒಂಚೂರು ಟೇಸ್ಟ್ ನೋಡಿದ್ರೆ ಅಥವಾ ಎಂಜಲದ್ದು ಅವ್ನ ಕೈಲಿ ತಿನ್ನಿಸ್ಕೊಂಡ್ರೆ ಅದನ್ನು ತಿನ್ನೋದೇ ಇಲ್ಲ. ತಿರ್ಗಾ ಕೈ ತೊಳ್ಕೊತಾನೆ ಇಲ್ಲ ಅಂದರೆ ತಗೋರಿ ನೀವೇ ತಿಂದ್ಬಿಡ್ರಿ ಅಂತ ವಾಪಸ್ ನಮಗೆ ಕೊಡ್ತಾನೆ.
ಆ ಮಾಡು.
ಹಾಂ ನೋಡ್ರ, ಹಿಂಗೆ ಎತ್ತರಿಸ್ಬಿಡ್ತಾನೆ. ಇನ್ನೊಂಚೂರು ತಿನ್ಸ. ಹಾಂ, ಹಂಗೆ ಒರೆಸ್ತಾರ ಯಾರಾರ? ಅವನ ತಟ್ಟೆಲಿರೋದೇನು ತೊಗೊಂಡು ತಿನ್ನಂಗಿಲ್ಲ, ನಂಗಿದು ಬೇಡ ಅಂತ ವಾಪಸ್ ಕೊಡ್ತಾನೆ. ಅಥವಾ ನಮ್ಮ ತಟ್ಟೆಲಿರೋದು ತಿನ್ಸಿದ್ರೆ ತಿನ್ನಲ್ಲ, ಆ ಥರ ಮಾಡುತ್ತೆ.
ಇಡು.
ನಮ್ಗೇನಾರು ಹಾಕು ಅಂದರೆ ಹಿಂಗೆ ಎತ್ತರಿಸಿ ಹಾಕ್ತಾನೆ. ತಿನ್ನಿಸು ಅಂದರೆ ತಿನ್ಸಲ್ಲ, ಹ್ಞೂ ತೊಗೊಳ್ಳಿ ನೀವೇ ತಿಂದ್ಬಿಡಿ ಅಂತಾನೆ. ನಾವು ಪಾಪ ಬೇಜಾರು ಮಾಡ್ಕೊಂಡು ನಮಗೆ ಕೊಡ್ತಲ್ಲ ಅಂಥೇಳಿ ನಾವು ಇಸ್ಕೊಳ್ಳೋಕ್ಕೆ ಹೋಗಲ್ಲ, ಆ ಥರ ಮಾಡ್ತಾನೆ. ಕಟ್ಟಿಂಗ್ ಎಲ್ಲ ಮಾಡಿಸ್ಕೊಂಬಂದ್ವಿ ಫ್ರೆಂಡ್ಸ್. ಇವಂದು ಈಗ ಮುಂದೆ ಕಣ್ಣು ಮೇಲೆ ಬರೋದು, ಹಾಗಾಗಿ ಈಗ ಬರಬೇಕಾದ್ರೆ ಅಲ್ಲಿ ಸಹ ಮಾರ್ಕೆಟ್ಗೆ ಹೋಗಿದ್ವಲ್ಲ, ಬರೋವಾಗ ಹೇರ್ ಕಟ್ ಮಾಡಿಸ್ಕೊಂಬಂದಿದ್ದೀವಿ. ಬಂದು ಈಗ ತಲೆ ಸ್ನಾನ ಅದೆಲ್ಲ ಆಗಿ ತಿಂಡಿ ತಿಂದು ಹೋಮ್ವರ್ಕ್ ಮಾಡ್ತಾವನೆ. ನಾಳೆ ಟೆಸ್ಟ್ ಐತೆ.
ಹ್ಮ್
ಹ್ಞೂ ರೀಡಿಂಗ್ ಎಲ್ಲ ಮಾಡ್ಕೊಂಡು ಕೂತವನೆ.
ತಟ್ಟಿಲ್ಲ.
ಬೇಗ ತಿನ್ನೋ, ಕೈಯೆಲ್ಲ ಅಂಟು ಮಾಡ್ಕೋಬೇಡ. ಸ್ವಲ್ಪ ಸಣ್ಣನೇ ಮಾಡಿಸಿದ್ದೀವಿ ಈ ಸಲ, ಬೇಗ ಬೆಳೀತಾವಲ್ಲ ಇವ್ರ ಕೂದಲು, ಹಾಗಾಗಿ ತಿಂಗಳಿಗೊಂದು ಸಲ ಫಿಕ್ಸು ಇವ್ರದ್ದು ಹೇರ್ ಕಟ್ಟಿಂಗ್. ಸುಮ್ಮನೆ ಇವತ್ತು ಸಂಡೇ ಅಲ್ವಾ, ಟೈಮ್ ಪಾಸ್ ಮಾಡ್ತಾ ಕುತ್ಕೊಂಡಿದ್ವಿ. ಒಂದು ನಿಮಿಷ, ನಮ್ಮ ಗಾನವಿಲ್ಲ, ಸ್ಕೂಲಿದೆ ಅವಳು ಸಂಡೇನು. ಯಾಕಂದರೆ ಅವಳು ಗೈಡ್ಸ್ ಸೇರಿದ್ದಾಳೆ, ಸ್ಕೌಟ್ಸ್ ಆ್ಯಂಡ್ ಗೈಡ್ಸು. ಅವ್ರಿಗೆ ಟೂ ಡೇಸ್ ಸ್ಕೂಲಲ್ಲಿ ಕ್ಯಾಂಪ್ ಇದೆ. ಹಾಗಾಗಿ ನಿನ್ನೆ ಬೆಳಗ್ಗೆ ಹೋದವಳು ರಾತ್ರಿ ಬಂದಳು ಹತ್ತು ಗಂಟೆಗೆ. ಮತ್ತೆ ಬೆಳಗ್ಗೆ ಆರು ಗಂಟೆಗೆ ಹೋಗೋರೆ, ಸಂಜೆ ಬರ್ತಾರೆ ಇನ್ನು ಒಂದೇ ಸಲ. ಅವಳಿಗೋಸ್ಕರ ಒಂದು ಪ್ಯಾಂಟ್ ಆರ್ಡರ್ ಮಾಡಿದ್ದೆ. ಕೆಳಗೆ ಹೋಗಿ ಬರೋಷ್ಟರಲ್ಲಿ ಸುಸ್ತಾಗೋಯ್ತು, ಬಿಸಿಲಷ್ಟು ಸಿಕ್ಕಾಪಟ್ಟೆ ಐತೆ.
ಸೀರೆ ಅನ್ಕೊಂಡೆ ನಾನು.
ಸೀರೆ ಅಲ್ಲ, ಜೀನ್ಸ್ ಪ್ಯಾಂಟ್. ನೋಡ್ಬೇಕು ಹೆಂಗೆ ಬಂದೈತೆ ಗೊತ್ತಿಲ್ಲ. ಇದಕ್ಕೆ ನಾನು ತ್ರೀ ಫಿಫ್ಟಿ ಸೆವೆನ್ ಮುನ್ನೂರ ಐವತ್ತೇಳು ರೂಪಾಯಿ ಕೊಟ್ಟಿರೋದು. ಸುಮ್ಮನೆ ಹಂಗೆ ಕೂತ್ಕೊಂಡಿದ್ವಿ, ಬಂತು ಇವಾಗ. ನಾನು ವಸಿಷ್ಠ ಇಬ್ಬರೇ ಆಗಿದ್ದೀವಿ, ಬೋರ್ ಹೊಡಿತೈತೆ ನಮ್ಮಿಬ್ಬರಿಗೂ.
ನಂಗೊಡಿ.
ನಂಗೆ ಹೊಡಿಯಲ್ಲ ಬಿಡು.
ಸ್ಟ್ರಾಂಗ್ ಇದ್ದೀನಿ, ಸ್ಟ್ರಾಂಗ್
ಬ್ಲ್ಯಾಕ್ ಶೇಡ್ ಇರೋದು.
ಸ್ಟ್ರಾಂಗ್ ಸ್ಟ್ರಾಂಗ್ ಸ್ಟ್ರಾಂಗ್.
ಅವಳ ಹತ್ರ ಇರ್ಲಿ ಇರಲಿಲ್ಲ ಇದು ಕಲರು.
ನನ್ನ ಮೇಲೆ ಹಾಕ್ತಾರೆ ಕವರು.
ಗೊತ್ತಿಲ್ಲ ಅವಳಿನ್ನೂ ಸೈಜ್ ಆಗುತ್ತೋ ಹೆಂಗೋ ಏನೋ ಅಂತ. ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ ಅನಿಸುತ್ತೆ, ಭಾರ ಇದೆ. ಪ್ಯಾಂಟೂ ತುಂಬ ಚೆನ್ನಾಗಿದೆ. ಸೊಂಟನೇ ಗೊತ್ತಿಲ್ಲ ಆಗುತ್ತಾ ಇಲ್ವಾ ಅಂತ,
ಆಹಾ, ಸ್ಮೆಲ್ಲು.
ಆಗಬಹುದು. ಇದು ನೋಡ್ತಿರ್ಬೋದು, ಎಕ್ಸ್ಪ್ಯಾಂಡ್ ಆಗೋಂಥದ್ದು ಬಟ್ಟೆ ಇದು. ಚೆನ್ನಾಗಿದೆ, ಹೌದಾ? ಸ್ಟ್ರೆಚಬಲ್ಲು, ಸ್ಟ್ರೆಚ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದಲ್ಲ, ನೋಡ್ರಿ, ಹೌದಾ? ಸ್ಟ್ರೆಚ್ ಆಗುತ್ತೆ, ತುಂಬ ಚೆನ್ನಾಗಿದೆಪ್ಪ. ಈ ಶೇಡ್ ಇರಲಿಲ್ಲ ಅವಳ ಹತ್ರ, ಬ್ಲ್ಯಾಕ್ ಶೇಡ್ ಇದು ಕಾಣಿಸ್ತಿದ್ಯಾ? ಸ್ವಲ್ಪ ಬ್ಲ್ಯಾಕ್, ಅದರಲ್ಲೇ ರಸ್ಟ್ ಬ್ಲ್ಯಾಕ್ ಅಂತ ಒಂಥರ ಹೆಂಗೆ ಹೇಳಬೇಕು, ಫುಲ್ ಪ್ಲೇನ್ ಬ್ಲ್ಯಾಕ್ ಅಲ್ಲ, ಪ್ಲೇನ್ ಬ್ಲ್ಯಾಕ್ ಅಲ್ಲ, ಈ ಥರ ಕಲರ್ ಇದೆ ನೋಡ್ತಿದೆ, ಕಾಣಿಸ್ತೈತಾ? ಈ ಥರ ಇದೆ. ನೋಡಬೇಕು, ಬಂದಮೇಲೆ ಹಾಕ್ಕೊಂಡು ನೋಡ್ತಾಳೆ, ಸ್ಕೂಲ್ಗೆ ಹೋಗೋಳಲ್ಲ. ಫಸ್ಟ್ ಜಿಪ್ ನೋಡಬೇಕು, ಇವಕ್ಕೆಲ್ಲ ಜಿಪ್ಪು ಕರೆಕ್ಟಾಗಿ ಹಾಕ್ಕೊಂತಾವ ಇಲ್ವಾ ಅಂತ. ನಾನು ಎಷ್ಟು ಮೀಶೋದಲ್ಲೇ ಮೂರು ಜೀನ್ಸ್ ತರಿಸಿದ್ದೀನಿ, ತುಂಬ ಚೆನ್ನಾಗಿ ಬಂದಿದ್ದಾವೆ, ಒಂದು ಪ್ರಾಬ್ಲಮ್ ಬಂದಿಲ್ಲ. ಬಟ್ಟೆ ಚೆನ್ನಾಗಿ ಬರುತ್ತೆ. ಕೆಲವೊಂದು ಬಟ್ಟೆ ಕೆಲವೊಬ್ಬರು ಮೀಶೋದಲ್ಲಿ ತೊಗೊಂಡಿರೋದ ಅಯ್ಯೋ ಚೆನ್ನಾಗಿರಲ್ಲ ಅಂತಾರೆ, ನಮ್ಗೆ ಒಂದು ಬಟ್ಟೆನೂ ಆ ಥರ ಬಂದಿಲ್ಲ. ನೋಡ್ತಿರ್ಬೋದು, ಇದು ಏನು ಅಷ್ಟು ಲೋ ಕ್ವಾಲಿಟಿ ಅಲ್ಲ ಇದು ಫುಲ್ಲು. ನಾವು ಇದನ್ನ ಅಂಗಡೀಲಿ ತೊಗೊಳಕ್ಕೆ ಹೋದರೆ, ಈಗ ಮಾರ್ಟಲ್ಲಿ ತೊಗೊಳಕ್ಕೆ ಹೋದರೆ ಒಂದು five hundred six hundred rupees ಆಗುತ್ತೆ. ಎಷ್ಟು ದಪ್ಪ ಇದೆ ಗೊತ್ತಾ ಇದು ಜೀನ್ಸು, ಮತ್ತು ಸ್ಟ್ರೆಚಬಲ್ ಕೂಡ. ನಾನು ಈ ಥರ ಬರಲ್ಲ ಅಂದ್ಕೊಂಡಿದ್ದೆ, ಬಂದೈತೆ ನೋಡ್ತಿರ್ಬೋದು. ಮಾಲಲ್ಲೆಲ್ಲ ನೋಡ್ಕೊಂಬಂದ್ವಿ ಲಾಸ್ಟ್ ಟೈಮು,
ನನ್ನ ಸ್ಕೂಟರು ನನ್ನ ಸ್ಕೂಟರು.
ಮಾಲಲ್ಲೆಲ್ಲ ನೋಡ್ಕೊಂಬಂದ್ವಿ. ಸಿಕ್ಸ್ ಸೆವೆನ್ ಹಂಡ್ರೆಡ್ ರುಪೀಸ್ ಇದ್ದಾವೆ ಇದೇ ಜೀನ್ಸೆ, ಇದೇ ಕ್ವಾಲಿಟಿನೇ ಇದ್ದಾವೆ. ಇದು ಮುನ್ನೂರ ಐವತ್ತೇಳು ರೂಪಾಯಿ. ಪ್ಯಾಂಟೆಲ್ಲ ಚೆಕ್ ಮಾಡಿದೆ ಫ್ರೆಂಡ್ಸ್, ಎಲ್ಲೂ ಏನೂ ಡ್ಯಾಮೇಜ್ ಇಲ್ಲ, ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಬಟ್ ಏನು ಗೊತ್ತಾ, ಅವ್ರಿಗೆ ಜೀನ್ಸ್ ಪ್ಯಾಂಟ್ ಸುಮಾರು ಅಂದರೆ ಸ್ಕೂಲಿಗೆ ಹೋಗೋ ಮಕ್ಕಳಿಗೆ ಜೀನ್ಸ್ ಪ್ಯಾಂಟು ಗ್ರ್ಯಾಂಡ್ ಡ್ರೆಸ್ ಎಲ್ಲ ವೇಸ್ಟ್ ಅನಿಸುತ್ತೆ. ಯಾಕಂದರೆ ಅವ್ರಿಗೆ ಡೈಲಿ ಯೂನಿಫಾರ್ಮು, ಸಂಡೇ ಒಂದಿನ ಮಾತ್ರ ಮನೇಲಿರ್ತಾರೆ, ಎಲ್ಲಾರ ಹೋದರೆ ಮಾತ್ರ ಯೂಸ್ ಆಗುತ್ತೆ. ಬಟ್ ಅವ್ರಿಗೆ ಆ ಥರ ಡ್ರೆಸ್ಗಳು, ಗ್ರ್ಯಾಂಡ್ ಡ್ರೆಸ್ಗಳೆಲ್ಲ ವೇಸ್ಟೇ ಅಂತ ನಾನು ಹೇಳ್ತೀನಿ. ಎಷ್ಟು ಸುಮಾರು ಬಟ್ಟೆ ನಾನು ವೇಸ್ಟ್ ಆಗಿದೆ, ಅದರಲ್ಲೂ ಜೀನ್ಸ್ ಪ್ಯಾಂಟ್ಗಳು ತುಂಬಾ ವೇಸ್ಟ್ ಆಗಿದೆ ಅವಳು.
ಅದು ಚಿಕ್ಕದಾಗುತ್ತೆ, ತುಂಡ ಆಗುತ್ತೆ, ಟೈಟ್ ಆಗುತ್ತೆ, ಹಾಗಾಗ್ಬಿಡುತ್ತೆ. ಎಷ್ಟೊಂದು ನಾವು ಕಸಕ್ಕೆ ಚೆಲ್ಲಿದ್ದೀವಿ ಜೀನ್ಸ್ ಪ್ಯಾಂಟ್ಗಳು. ಹಾಗಾಗಿ ಏನಾದರೂ ಫಂಕ್ಷನ್ಗೆ ಹೋಗಬೇಕು, ಫಂಕ್ಷನ್ ಇದೆ ಅಂದಾಗ ಮಾತ್ರ ತಗೋಬೇಕು, ಹಂಗೆ ಅನಿಸುತ್ತೆ ಒಂದೊಂದು ಸಲ ಮಾತ್ರ. ಹಾಲು ತಂದಿಟ್ಟಾರೆ ನಮ್ಮ ಮನೆಯವ್ರು ಬೆಳಗ್ಗೆ, ನಾನು ನೋಡೇ ಇಲ್ಲ, ಹಾಲು ಕಾಸಕ್ಕೆ ಇಟ್ಟೇ ಇಲ್ಲ, ಈಗ ನೋಡಿದ್ದೆ. ಯಾಕಪ್ಪ ಗುಜ್ಜಿ ಬಿಸಿ ಐತೆ, ಸರಿ ಕಡೆ ಬನ್ನಿ.
ಹುಳ ಇತ್ತು ಡ್ರೆಸ್ ಮ್ಯಾಗ. ನೋಡ್ರಿ ಫ್ರೆಂಡ್ಸ್, ಆರೆಂಜ್ ತಿಂತಿದ್ದೀನಿ.
ಈಗ ನಾನು ಅಡುಗೆ ಮಾಡ್ತಾಯಿದ್ದೀನಿ. ನಮ್ಮ ವಸಿಷ್ಠ ಅವ್ರಿಗೆ ಜೀರಾ ರೈಸ್ ಅಂತೆ, ಅವ್ರಿಗೆ ಜೀರಾ ರೈಸ್ಗೆ ಆ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಮತ್ತು ನಮ್ಮ ಮನೆಯವರಿಗೆ ಚಪಾತಿ ಮಾಡಬೇಕು. ಅವರು ಜೀರಾ ರೈಸ್ ತಿಂತಾರೆಲ್ಲ ಅಂತಲ್ಲ, ಬಟ್ ಚಪಾತಿ ಬೇಕು. ಯಾಕಂದರೆ ಗಂಡ್ಮಕ್ಳಿಗೆ ಬರೀ ಅನ್ನ ಊಟ ಆದರೆ ಕೆಲಸ ಮಾಡೋದಕ್ಕೆ ಎನರ್ಜಿ ಬರಲ್ಲ ಫ್ರೆಂಡ್ಸ್. ಹಾಗಾಗಿ ಒಂದೊತ್ತಂತೂ ಚಪಾತಿ ಮಾಡೇ ಮಾಡ್ತೀವಿ ನಾವು. ಯಾಕಂದ್ರೆ ನಮ್ಮ ಮನೆಯವ್ರದ್ದು ಕೆಲಸ ಹಂಗಿರುತ್ತೆ, ವೇಟ್ ಎಲ್ಲ ಎತ್ತಬೇಕು ಅವರು. ಹಾಗಾಗಿ ಶಕ್ತಿ ಬೇಕಲ್ಲ, ಬರೀ ಅನ್ನ ತಿಂದರೆ ಶಕ್ತಿ ಬರಲ್ಲ. ಹಾಗಾಗಿ
ಚಪಾತಿನೂ ಮಾಡ್ತೀನಿ ಇದು.
ಚಪಾತಿ ಪಪ್ಪಂಗೆ
ನನಗೆ
ಚಪಾತಿ ಜೊತೆ ಬಾಳೆದಿಂಡು ಮಾಡೋಣ ಅಂತ ಹೇಳಿ ಇವತ್ತು ಬಾಳೆದಿಂಡು ತೊಗೊಂಬಂದಿದ್ದೀನಿ. ಯಾಕಂದ್ರೆ ಅವ್ರಿಗೆ ಕಿಡ್ನಿ ಸ್ಟೋನ್ ಆಗಿದೆಯಲ್ಲ, ಹಾಗಾಗಿ ಇದು ಸೌಂಡ್ ನೋಡಿ ಹೆಂಗೆ ಬರುತ್ತೆ, ಕೋಲ್ ಥರ ಬರುತ್ತೆ. ಇದು ಒಳಗಡೆ ಇದೆ ನೋಡಿ ಫ್ರೆಂಡ್ಸ್. ಸುಮ್ಮನೆ ಇರೋ ಒಂದು ನಿಮಿಷ ತೋರ್ಸೋವರೆಗೂ ಇಲ್ಲಿ ಕಾಣಿಸುತ್ತಾ? ಒಳಗಡೆ ಸರ್ಕಲ್ ಇದೆಯಲ್ಲ, ಅದನ್ನಷ್ಟೇ ಪಲ್ಯ ಮಾಡಬೇಕು. ಈ ಕಡೆ ಕಾಣಿಸುತ್ತೆ ನೋಡಿ, ಒಳಗಡೆ ಕಪ್ಪಿದು ಸೈ ಸರ್ಕಲ್ ಥರ ಐತಲ್ಲ, ಇದನ್ನಷ್ಟೇ ಪಲ್ಯ ಮಾಡಬೇಕು. ಇದು ಮೇಲ್ಗಡೆದು ಲೇಯರ್ ಈ ಥರ ಇದನ್ನು ತೆಗೆದು ತೆಗೆದುಬಿಡ್ಬೇಕು. ನನಗೂ ಇದೇ ಫಸ್ಟ್ ಟೈಮ್ ನಾನು ಮಾಡ್ತಿರೋದು. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಕಿಡ್ನಿ ಸ್ಟೋನ್ ಆಗಿದೆಯಲ್ಲ, ಹಾಗಾಗಿ ಬಾಳೆದಿಂಡಿನ ಪಲ್ಯ ಮಾಡ್ಕೊಡೋಕೆ ಹೇಳಿದಾರೆ. ಅದು ಮೆಡಿಸನ್ ತೊಗೊತಿದ್ದಾರೆ, ಇನ್ನೂ ಮೆಡಿಸನ್ ಖಾಲಿ ಆಗಬೇಕು, ಸೋಮವಾರ ಮಾಡು ಅಂತ ಹೇಳೋರೆ. ಈಗ ಚಪಾತಿಗೆ ಇದನ್ನು ಮಾಡಲ್ಲ ನಾನು. ಮೆಡಿಸನ್ಗಂದರೆ ನಾಳೆಗೆ ಖಾಲಿ ಆಗುತ್ತೆ ಅವ್ರಿಗೆ, ನಾಳೆ ನಾಡದ್ರಲ್ಲಿ ಖಾಲಿ ಆಗೋದು. ಹಾಗಾಗಿ ಇನ್ನೆರಡು ದಿನ ಬಿಟ್ಟು ಮಾಡೋಕ್ಕೆ ಹೇಳೋರೆ. ಯಾಕಂದರೆ ಇದು ಡೈಲಿ ಮಾರ್ಕೆಟಲ್ಲಿ ಸಿಗಲ್ಲ ಫ್ರೆಂಡ್ಸ್, ಇದು ಅಲ್ಲಿ ಆರ್ಗ್ಯಾನಿಕ್ ಮಾರ್ಕೆಟ್ ಇದೆಯಲ್ಲ ಅಲ್ಲಿ ಮಾತ್ರ ಸಿಗುತ್ತೆ. ತರಕಾರಿ ಡೈಲಿ ತರಕಾರಿ ಮಾರ್ಕೆಟಲ್ಲಿ ಸಿಗಂಗಿಲ್ಲ ಇದು, ಹಾಗಾಗಿ ಇವತ್ತು ಹೋಗಿ ತೊಗೊಂಬಂದಿಟ್ಟಿದ್ದೀನಿ. ಇದನ್ನು ಎರಡು ಪೀಸ್ ಮಾಡಿ ಫ್ರಿಜ್ಜಿಗೆ ಇಟ್ಟಿರ್ತೀನಿ. ಇದು ಇಷ್ಟು ಉದ್ದ ಹಿಡಿಯಲ್ಲ ಫ್ರಿಜ್ಜಲ್ಲಿ. ಇದನ್ನು ಇನ್ನೆರಡು ದಿನ ಬಿಟ್ಟು ಮಾಡ್ತೀನಿ.
ಇದನ್ನು ತೆಗಿಬೇಕಾ ಮೊದಲು?
ಇದು ಸಿಪ್ಪೆ ತೆಗಿಬೇಕು ಫಸ್ಟು.
ಯಾವ ಸಿಪ್ಪೆ? ವೈಟ್ ಕಲರ್ ಐತಲ್ಲ.
ಇದ್ರ ಮೇಲೆ ಇದನ್ನು ತೆಗೆದುಬಿಟ್ಟು ಒಳಗಿದೆಯಲ್ಲ ಇದನ್ನು ಪಲ್ಯ ಮಾಡೋದು.
ನಾನು ತೆಗಿಲ್ಲ, ನಾನು ತೆಗಿಲ್ಲ.
ಬೇಡಪ್ಪ, ಈಗಲ್ಲ ಅದು
ಮತ್ತೆ
ಮಂಡೆ.
ಆಹಾ ಮಂಡೆ ಮಂಡನಲ್ವಾ ಇವತ್ತು?
ಸರಿ, ಐ ಕೀಳ್ಬೇಡಲ್ಲ ಬಿಡು.
ಮತ್ತೇನು ಮೂಗೆಲ್ಲ ಹೋಗುತ್ತೆ.
ಇದನ್ನು ಫ್ರಿಜ್ಜಿಗೆ ಇಟ್ಟು ಬಾ. ಫ್ರಿಜ್ ಓಪನ್ ಮಾಡೋ ಫಸ್ಟ್ ಮಾಡಿ ಇದನ್ನ ಹಿಂಗಿಟ್ಟು. ಚಲ್ಲಿಗೆ ಬೇಡ, ನಾನು ಹೇಳ್ತೀನಿ ಬಿಡು, ಬೇಡ.
ಬೇಡ.
ನೋಡಲ್ಲ ಹಿಂಗೆ ನೀನು ಸೊಟ್ ಸೊಟ್ ಮಾಡ್ತೀಯ.
ಹ್ಮ್.
ಹಾಲು ಕಡೆ ಲಕ್ಷ್ಯ ಇರಲಿ. ಎರಡು ಡಬ್ಬ ಕೆನೆ ತುಂಬಿದೆ. ಬೆಣ್ಣೆ ಮಾಡೋದಾದರೆ ಬೆಣ್ಣೆ ಮಾಡಬೇಕು ಸಾಯಂಕಾಲ. ಬಟ್ಟೆ ಒಗೆದಾಕಬೇಕು ಈಗ. ಇವರು ಯೂನಿಫಾರ್ಮ್ ಇದೆ, ಸ್ಕೂಲ್ ಯೂನಿಫಾರ್ಮು, ಕರಾಟೆ ಯೂನಿಫಾರ್ಮು ಇದೆಲ್ಲ ಇದ್ದಾವೆ. ಚಪಾತಿ ಮಾಡಿಟ್ಟು ಬಟ್ಟೆ ಒಗೆದಾಕಿ ಬರ್ತೀನಿ. ನೀನು ಹತ್ತಕ್ಕೆ ಬೇಡ,
ನಾನೇ ಕತ್ತಿಲ್ಲಿ
ಹತ್ತಕ್ಲಿಲ್ವಾ?
ಇಲ್ಲ, ನಾನು ಹಿಂಗೆ ತೆಗ್ದಿದ್ದು.
ನಿಜ ಹೇಳು. ಆ ಬಟ್ಟೆ ತಂಬು ಬ್ಲೂ ಕಲರ್ ತಂಬ ಬಿಡಿಸ್ಬಿಡಂಗೆ. ನೀ ಜೀರಾ ರೈಸ್ ಮಾಡೋಕೆ ಏನು ಮಾಡ್ತೀಯ ಹೊತ್ತಾಗ? ಒಂದು ಮೆಣಸಿನ್ಕಾಯಿ ತೊಗೊಂಬ.
ಈರುಳ್ಳಿ,
ಮೆಣಸಿನ್ಕಾಯಿ, ಈರುಳ್ಳಿ ಇಲ್ಲ ಐತೆ, ಮತ್ತು ಕರಿಬೇವು, ಕೊತ್ತಂಬರಿ.
ಕರಿಬೇವು, ಕೊತ್ತಂಬರಿ,
ಹ್ಞೂ ನನಗೆ ನಮ್ಮ ಮನೆಯವ್ರಿಗೆ ಅಷ್ಟೇ ಸ್ವಲ್ಪನೇ ನಾದ್ಕೊಂಡಿರೋದು. ಎಷ್ಟು ಆರು ಚಪಾತಿ ಆಗುತ್ತೆ ಅಷ್ಟೇ. ಗಾನವಿದು ಅಲ್ಲೇ ಸ್ಕೂಲಲ್ಲೇ ಊಟ ಆಗುತ್ತೆ. ಇವನು ವಸಿಷ್ಠ ಚಪಾತಿ ತಿನ್ನಲ್ಲ, ತಿಂದರೆ ಒಂದು ತಿನ್ಬೋದು ಅಷ್ಟೇ.
ಕೊತ್ತಂಬರಿ,
ಆರು ಚಪಾತಿ ಆಗುತ್ತೆ.
ಕೊತ್ತಂಬರಿ,
ಕರಿಬೇವು,
ಕೊತ್ತಂಬರಿ, ಮೆಣಸಿನ್ಕಾಯಿ, ಕರಿಬೇವು,
ಹಾಂ
ಈರುಳ್ಳಿ ಬೇಕು. ಚಿಕ್ಕದು ಬೇಕಾ ದೊಡ್ಡದು ಬೇಕಾ?
ಈರುಳ್ಳಿ ಬೇಡ.
ಹಾಂ, ಈರುಳ್ಳಿ
ಏನು ಏನು ನಾನೆಲ್ಲ ತೊಗೋತೀನಿ.
ಬೇಡ.
ಯಾವ್ದು ಕೊಡ್ಲಿ? ದೊಡ್ಡದೈತೆ ಎಲ್ಲದು ಮಮ್ಮಿ, ಎಲ್ಲದು ದೊಡ್ಡದು.
ಹ್ಞೂ ಅದಕ್ಕೆ ನಾನು ತಗೋತೀನಿ. ಲಟ್ಸೋದು ಕೊಡಿಲ್ಲ, ಚಪಾತಿ ಲಟ್ಸೋದು.
ಯಾವ್ದು ಲಟ್ಸೋದು? ಹಿಂಗೆ.
ಹ್ಞೂ ಎಲ್ಲ ಡಬ್ಬಿನ ಹೊತ್ಕೊಂಬಂದಿದೆಯಲ್ಲ, ಇದನ್ನಿಟ್ಟು ಬಂದ್ಬಿಡು ಅಲ್ಲೇ. ಮೆಣಸಿನ್ಕಾಯಿ ಕೊಟ್ಟು ಕೊಟ್ಟು.
ಉಯ್, ಹಂಗಲ್ಲದು.
ಹ್ಞೂ
ಏ, ಇದು ಫಸ್ಟು ಹಿಂಗ್ ಮಾಡ್ಬೇಕು.
ಹ್ಞೂ ಹ್ಞೂ
ಅದಾದ್ಮೇಲೆ ಕೈಯಲ್ಲಿ ತಗೊಂಡು ಹಿಂಗಿರ್ಬೇಕು. ಕರೆಕ್ಟ್.
ನೀನು ನನಗೇ ಹೇಳ್ಕೊಡ್ತೀಯ ಚಪಾತಿ ಮಾಡೋದು?
ಹ್ಮ್
ಹ್ಞೂ ಸರಿ, ಈ ಕಡೆ ತಲೆ ಕೈಗೀಗೆ ಮುಖಕ್ಕೆ ಬಡಿದ್ರೆ ಆಯ್ತು, ಆಮೇಲೆ ಸಮಾಧಾನ ಮಾಡೋದು ಇವೆಲ್ಲ ಇಲ್ಲ. ಹಾಂ, ಮುಖ ನೋಡಿದ್ರೆ
ನೋಡ್ರಿ ಫ್ರೆಂಡ್ಸ್, ನಮ್ಮಮ್ಮ ದೀಪ ಹಚ್ಚಿತವ್ರೆ
ದೀಪ.
ಹಚ್ಚಿತ್ತವ್ರೆ.
ಹಾಂ,
ನೋಡ್ರಿ ಫ್ರೆಂಡ್ಸ್, ನಮ್ಮಮ್ಮ ಚಪಾತಿ ಮಾಡ್ತಾವ್ರಿ.
ಮತ್ತೆ
ಅಷ್ಟೇ.
ಅಮ್ಮನ ಮುಂದೆ ಅಷ್ಟೇ ಫ್ರೆಂಡ್ಸ್ ಇವನ್ ಮಾತುಕತೆ ಎಲ್ಲ. ಹೊರಗಡೆ ಹೋದರೆ ಫುಲ್ ಸೈಲೆಂಟು, ಒಂದು ಮಾತು ಬರಲ್ಲ. ಯಾರ್ಯಾರು ಏನಾರು ಕೇಳಿದ್ರೆ ಸ್ಕೂಲಲ್ಲೂ ಅಷ್ಟೇ, ಕ್ಲಾಸ್ ಕರಾಟೆ ಕ್ಲಾಸಲ್ಲೂ ಅಷ್ಟೇ, ಬೈದು ಬೈದು ಹಾಕ್ತಾರೆ ಸರ್. ಮಾತಾಡೋ ವಸಿಷ್ಠ, ಮಾತಾಡೋ ವಸಿಷ್ಠ, ತುಟ್ಟಿನೇ ಬಿಚ್ಚಲ್ಲ ಅವನು.
ನಾನು ಚಪಾತಿ ಮಾಡ್ಲಾ?
ಬೇಡ
ಒಂದು
ಬೇಡ ಅಂದಮೇಲೆ ಬೇಡ. ಅದಕ್ಕೆಲ್ಲ ಅಂಟಿಸಿದ್ರೆ ಗಲೀಜಾಗುತ್ತದು.
ನಾನು ಒಂದೊಂದೇ ಕೊಡ್ತೀನಂತೆ. ಇವೆಲ್ಲ ರೈಸು. ಹ್ಮ್ ನೋಡಿ ಅಷ್ಟು ತಟ್ಟೈತಿ. ಇಲ್ಲ ಅನ್ಸ್ಲ ಇಲ್ಲಿ.
ಅದು ಬೇಡ ನೋಡಿಲಿ. ಸರಿ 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 ಸರಿ.
ಮಸ್ ಡುಮ್ಮಸ್ ಡುಮ್ಮಸ್.
ನೋಡಿ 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 ಇನ್ನ ಅಂಟುತ್ತೆ, ಅದಕ್ಕೆ ಹಿಟ್ಟು ಹಾಕಿ ಲಟ್ಟಿಸ್ಬೇಕು, ಮತ್ತೆ ಪ್ರೆಷರ್ ಹಾಕಬಾರ್ದು.
ಹ್ಞೂ
ಇವ್ರು ಸ್ಕೂಲಲ್ಲೆಲ್ಲ ಹೇಳ್ಕೊಡ್ತಾರೆ ಫ್ರೆಂಡ್ಸ್, ಇವ್ರಿಗೆ ಚಪಾತಿ ಲಟ್ಸೋದೆಲ್ಲ ಹೇಳ್ಕೊಡ್ತಾರೆ, ತರಕಾರಿ ಕಟ್ ಮಾಡೋದು ಹೇಳ್ತಾರೆ. ಸಾಕು, ಇಲ್ಲ ಅಂಟದ್ದು ತಿರುಗಿಸ್ಬೇಕು, ಹಿಟ್ಟು ಹಚ್ಬೇಕು. ತಡಿ ತಡಿ.
ಮಾಡ್ಲಾ?
ಹ್ಞೂ, ಇವಾಗ ಲಟ್ಸ್
ಹೆಂಗೆ? ಹಿಂಗ
ಹಿಂಗೆ ಈ ಕಡೆ. ಹಾಂ, ಸರ್ಕಲ್ ಶೇಪ್ ಬರಬೇಕಲ್ಲ, ಸ ಎಡ್ಜಿಗೆಲ್ಲ ಲಟ್ಟಿಸ್ಬೇಕು.
ಹೆಂಗೆ?
ಎಡ್ಜ್ ಈ ಕಡೆದೆಲ್ಲ, ಬರೀ ಮಧ್ಯ ಲಟ್ಟಿಸ್ಬಾರ್ದು. ಹ್ಞೂ, ಹಂಗೆ ನೋಡಿ, ಅಷ್ಟು ದೊಡ್ಡ ಚಪಾತಿ ಮಾಡ್ತು ನಮ್ಮದು ಬಂಗಾರಿ.
ನಾನು ನಂಗೆ ಮಾಡಕ್ಕೆ ಬರುತ್ತಾ? ನೀನೇ ಮಾಡಿಸು.
ಹ್ಞೂ, ಹಿಂಗೆ ಈ ಕಡೆ ಹಿಂಗೆ.
ಅಲ್ಲ.
ಹ್ಞೂ, ಬೇಯಿಸ್ಕೊಡ್ತೀನಿ, ಅದು ನೀನೇ ತಿನ್ನಾಯ್ತಾ?
ಏನು?
ಚಪಾತಿನ ನೀನೇ ತಿನ್ನಬೇಕು, ಅದನ್ನು ತಿನ್ನುವಂತೆ.
ಜೀರಾ ರೈಸು.
ಹ್ಞೂ, ಲಟ್ಸು, ಎಡ್ಜ್ ಲಟ್ಟಿಸು, ಬರೀ ಮಧ್ಯ ಲಟ್ಟಿಸ್ಬಾರ್ದು.
ಇಲ್ಲ ಇಲ್ಲ.
ಹ್ಞೂ ಹ್ಞೂ, ಎಲ್ಲ ಕಡೆನೂ. ರೈಸ್ ರೆಡಿ ಆಗ್ತಾ ಇದೆ ಫ್ರೆಂಡ್ಸ್, ಕುದೀತಾ ಐತೆ. ಜೀರಾ ರೈಸ್ ಸ್ವಲ್ಪ ಉದುರಾಗಿರಬೇಕು, ನಾನು ಅದಕ್ಕೆ ಹಂಗಾಗಿ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ, ಕುಕ್ಕರಲ್ಲಿ ಇಟ್ಟಿಲ್ಲ ರೈಸಿಗೆ.
ಸಾಕ ಸರ್ಕಲ್.
ಇನ್ನೊಂದು ಚೂರು ಸರ್ಕಲ್ ಆಗಬೇಕು ತಡಿ, ಈ ಕಡೆ ಈ ಕಡೆ ಸರ್ಕಲ್ ಆಗಬೇಕು.
ಆಯಿತು, ಇದು ಸರ್ಕಲ್.
ಹ್ಞೂ, ಸಾಕು ಬಿಡು.
ನಾನು ಜಾಸ್ತಿ.
ವಸಿಷ್ಠ ನೋಡಿ ಚಪಾತಿ ಮಾಡ್ದ. ತಡಿನ ಹಾಕ್ತೀನಿ, ಹಂಚಿಗೆ ಹಾಕ್ಬೇಡ ನೀನು, ಸುಡುತ್ತೆ ಕೈ. ಸರಿ, ವಸಿಷ್ಠನ ಚಪಾತಿ ಹಾಕಿದ್ದೀನಿ ಬೇಯೋದಕ್ಕೆ, ನೋಡೋಣ.
ನಾನು ಇನ್ನೊಂದು ಮಾಡ್ತೀನಿ.
ಸಾಕು, ಒಂದೇ ಸಾಕು ಪಕ್ಕ, ಸಾಕು.
ಯಾಕೆ? ಇಲ್ಲ ಒಂದು.
ನಾ ಲಟ್ಟಿಸ್ತೀನಿ, ಬೇಡ.
ಹ್ಮ್ ಮಮ್ಮಿ, ಹೆಂಗೆ ಇದು?
ಹಾಂ, ನಾ ಲಟ್ಟಿಸ್ತೀನಿ.
ಹಿಂಗೆ ಮಾಡ್ಬೇಕಾ? ಹಿಂಗೆ ಇಲ್ಲಿ ಹಿಂಗೆ.
ಹ್ಞೂ, ಸರ್ಕಲ್ ಸರ್ಕಲ್ ಉಂಡೆ ಮಾಡ್ಬೇಕು ಫಸ್ಟು.
ಮಾಡಿದೆ.
ಹಿಂಗೆ ಪ್ರೆಸ್ ಮಾಡು. ಹ್ಞೂ, ಸಾಕು, ಸ್ವಲ್ಪ ಲೈಟಾಗಿ ಹಿಟ್ಟು ಹಚ್ಕೋಬೇಕು.
ಇಲ್ಲ, ಹಿಂಗ.
ಹ್ಞೂ ಹ್ಞೂ,
ಹ್ಞೂ
ಇನ್ನೊಂದು ಇನ್ನೊಂದ್ಸಲ ಈ ಕಡೆ ತಿರುಗಿಸು. ಹ್ಞೂ, ಹಂಗೆ ಇಡು. ಇವಾಗ ಲಟ್ಸ್
ಲಟ್ಸಲ್ಲ. ಹ್ಞೂ
ಲಟ್ಟಿಸು. ಉದ್ದು ಚಪಾತಿ ಉದ್ದೋದು, ಲಟ್ಸೋದು, ಅರಿಯೋದು ಎಲ್ಲ ಅಂತಾರೆ. ವಸಿಷ್ಠನ್ ಚಪಾತಿ ಉಬ್ಬಿ ಬರ್ತೈತೆ ಪೂರಿ ಥರ.
ನೋಡಿರಿ, ಇದಕ್ಕೆ ಬಿಸಿ ಬಿಸಿ ಇದ್ದಲ್ಲೇ ತುಪ್ಪ ಹಾಕ್ಕೊಂಡು ರೋಲ್ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಈಗ ಚಪಾತಿ ಆದಮೇಲೆ ಜೀರಾ ರೈಸ್ ಕೂಡ ರೆಡಿ ಆಯಿತು. ಸಂಡೇ ದಿನದ ವ್ಲಾಗ್ ಆಗಿರುತ್ತೆ. ಇದರಲ್ಲಿ ನಾನು ನನ್ನ ಮಗ ಇಬ್ಬರೇ ಒಂಥರ ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ. ಸಂಡೇ ಅಂದರೆ ಬ್ಯುಸಿ ಡೇ ಅಂತ ಇರುತ್ತೆ, ನಮ್ದು ಹಾಗಲ್ಲ, ಲೇಜಿ ಡೇ ಥರ ಇತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಾವು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ನಾನು ನನ್ನ ಮಗ ಕುಕ್ಕಿಂಗ್ ಮಾಡಿರೋದು ಹೆಂಗಿತ್ತು, ಅದು ಸಂಡೇ ಸ್ಪೆಷಲ್ ವ್ಲಾಗು ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಈಗ ನಾವು ನಮ್ಮ ಮನೆಯವರು ಊಟಕ್ಕೆ ಬಂದಿದ್ದರು, ಈಗ ಮೂರು ಜನ ಸೇರಿ ಊಟ ಮಾಡ್ತಾಯಿದ್ದೀವಿ.